Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡತ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡೋರಿಗೆಲ್ಲರಿಗೂ thank you so much. ಇದು ಸಂಡೇ ಲಾಗ್ ಫ್ರೆಂಡ್ಸ್. ಬೆಳಗ್ಗೆನೇ ಇಲ್ಲಿ ನಾನು ಏನಪ್ಪ ಅಂತಂದ್ರೆ ನನ್ನ ಮಕ್ಕಳಿಗೆ ಸ್ವಲ್ಪ ಬ್ರೇಕ್ಫಾಸ್ಟಿಗೆ ಬ್ರೆಡ್ ತೊಗೊಂಡು ಆಮ್ಲೆಟ್ನ ಹಾಕಿ ಫ್ರೆಂಡ್ಸ್. ಬ್ರೆಡ್ ಆಮ್ಲೆಟ್ ಸ್ಯಾಂಡ್ವಿಚ್ ಅಂತ ನಾನು ಹೆಸರಿಟ್ಟೀನಿ. ಸೊ ಹಾಗಾಗಿ ಅವರಿಬ್ಬರಿಗೂ ಸ್ವಲ್ಪ ಹಾಕಿಕೊಟ್ಟೆ ಅಂದ್ರೆ ಸ್ವಲ್ಪ ತಿಂದು ಆಟ ಆಡ್ತಾರಂತ ಫ್ರೆಂಡ್ಸ್. ಇಲ್ಲಿಬ್ಬರಿಗೂ ಮಾಡಿ ಕೊಟ್ಟೀನಿ ಆರುಗ ಅಥರ್ವಾಗ. ನೋಡ್ತಾ ಇರ್ಬೋದು, ಈ ಥರ ಬಂದಿತ್ತು. ಸ್ವಲ್ಪ ಖಾರನ ಕಮ್ಮಿ ಹಾಕೀನಿ ಫ್ರೆಂಡ್ಸ. ಇಬ್ಬರಿಗೂ ಒಂದೊಂದು ಕೊಟ್ಟೆ, ತಿಂದರು. ಹಾಗೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವತ್ತೊಂದು ಸ್ವಲ್ಪ ಮಳೆ ಬಂದಿದ್ದಿಲ್ಲ, ಬಟ್ಟೆ ಎಲ್ಲ ತೊಳೆದು ಹಾಕಿದ್ನೆ. ಸ್ವಲ್ಪ ಬಿಸಿಲು ಬಿದ್ದಿತ್ತು. ಅಪರೂಪಕ್ಕೆ ಇವತ್ತು ಕೊಲ್ಲಾಪುರ ಒಳಗೆ ಬಿಸಿಲು ಬಿದ್ದೈತಿ. ಒಂದಿಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತು ದಿನಾನೇ ಆಯಿತು ಫ್ರೆಂಡ್ಸ್, ಬಿಸಿಲೇ ನೋಡಿದ್ದಿಲ್ಲ. ಮಳೆ ಮಳೆ, ಹಗಲು ಮಳೆ, ರಾತ್ರಿನೂ ಮಳೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಬಿಸಿಲು ಬಿದ್ದಿತ್ತು. ನಮ್ಮ ಓನರ್ ಕೋಳಿ ಸಾಕಿದ್ರು, ಸೊ ಅವು ಕೋಳಿ ಆಟ ಆಡತ್ತಿದ್ದು. ಅವಿಷ್ಟು ಕ್ಲಿಪ್ನ ತೊಗೊಂಡೆ. ಹಾಗೇನೆ ಸ್ವಲ್ಪ ಮಧ್ಯಾಹ್ನ ಫ್ರೆಂಡ್ಸ್, ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂತಂದ್ರೆ ಸಂತಿಗೆ ಹೋಗಬೇಕಿತ್ತು ಫ್ರೆಂಡ್ಸ್. ಹಾಗಾಗಿ ಬರುವಾಗ ಅವರು ಪೇಮೆಂಟ್ ತರಕ್ಕೆ ಹೋಗಿದ್ರಲ್ಲ, ಬರುವಾಗ ದೋಸೆ ತೊಗೊಂಬಂದಿದ್ರು ಅಥರ್ವಾಗ. ಹಾಗೇನೆ ಕ್ಲಿಪ್ ತೊಗೊಂಡೆ. ಆರುಗ ಅಥರ್ವಾಗ ದೋಸೆ ತೊಗೊಂಬಂದಿದ್ರು ಫ್ರೆಂಡ್ಸ್. ಇಪ್ಪತ್ತು ರೂಪಾಯಿ ಅಂತ ಫ್ರೆಂಡ್ಸ್. ದೋಸೆ ದೊಡ್ಡದಿತ್ತು ನೋಡಿ. ಈ ಕಡೆಲ್ಲ ದೋಸೆ ಜೋಡಿ ಚಟ್ನಿದು ಚಟ್ನಿ ಕೊಡ್ತಾರೆ ಫ್ರೆಂಡ್ಸ್, ಒಂಥರ ಇರುತ್ತೆ ಚಟ್ನಿ, ಬಟಾಟೆ ಪಲ್ಯ ಕೊಡಲ್ಲ. ಹಾಗೆಯೇ ನಾನು ಸ್ವಲ್ಪ ರೆಡಿಯಾಗಿ ಸಂತೆ ತರಬೇಕಲ್ಲ ಫ್ರೆಂಡ್ಸ್, ಸಂಡೇ ವಾರಕ್ಕೊಮ್ಮೆ ಸಂತೆ ಮಾಡ್ತೀವಿ, ಹೋಗಿ ಸಂತೆ ತೊಗೊಂಬರ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ವಾಯ್ಸ್ ಓವರ್ ಕೊಡತ್ತೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜೋರು ಐತಿ ಮಳೆ. ಹಾಗೆ ಎಲ್ಲ ಸಂತೆ ತೊಗೊಂಬಂದ್ವಿ. ಮೊಳಕೆ ಕಾಳು, ಬೆಲ್ಲ, ಏನೇನು ಬೇಕಾಗ್ತದಲ್ಲ ಫ್ರೆಂಡ್ಸ್ ಎಲ್ಲನೂ ತೊಗೊಂಬಂದ್ವಿ. ವಾರಕ್ಕಾಗಷ್ಟು ಸಂತಿನ ತೊಗೊಂಬಂದ್ವಿ. ಒಂದು ಹದಿನೈದು ನೂರು ರೂಪಾಯಿ ಸಂತಿನ ಹೋಗುತ್ತೆ ಫ್ರೆಂಡ್ಸ್ ನಮ್ಗೆ ವಾರ. ಒಂದೆರಡು ಪ್ಯಾಕೆಟ್ ಎಣ್ಣೆ ತೊಗೊಂಬಂದ್ವಿ ಫ್ರೆಂಡ್ಸ್. ಅದಕ್ಕೇನು ಕಾಯಿಪಲ್ಯ, ಬಟಾಟೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇರುತ್ತಲ್ಲ, ಇವು ಚಮಚ ತೊಗೊಂಬಂದ್ವಿ ಫ್ರೆಂಡ್ಸ್. ಅಷ್ಟೇ ಎಪ್ಪತ್ತು ರೂಪಾಯಿ ಅಂತ. ಚಲೋ ಇದ್ದು ಫ್ರೆಂಡ್ಸ್, ದಿಪ್ಪಿದ್ದು, ಹಾಗಾಗಿ ತೊಗೊಂಬಂದ್ವಿ ಚಮಚ. ಈ ಕಲರ್ ತೊಗೊಂಬಂದೆ, ಈ ಕಲರ್ ಇಷ್ಟ ಆಯಿತು. ಸೊ ಹಂಗಾಗಿ ಇದ್ರೊಳಗೆ ಎಲ್ಲ ಥರ ಕಲರ್ಸ್ ಇದ್ದು, ನನಗೆ ಇದೇ ಕಲರ್ ಇಷ್ಟ ಆಯಿತು, ತೊಗೊಂಬಂದೆ. ಇಷ್ಟೊಂದು ಆರೇನು ಅದಾವೆ ಫ್ರೆಂಡ್ಸು. ಹಾಗೆಯೇ ನಮ್ಮ ಅಥರ್ವಾಗ ಆರುಗ ಉಪ್ಪಿನಕಾಯಿ ಹಚ್ಚಿ ಚಪಾತಿ ಕೊಟ್ರೆ ಭಾಳ ಇಷ್ಟಪಡ್ತಿರ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಉಪ್ಪಿನಕಾಯಿ ಡಬ್ಬಿ ತೊಗೊಂಬಂದು ಇಲ್ಲಿ ಅವ್ರಿಗೆ ಸ್ವಲ್ಪ ಏನಾದರೂ ನಾನು ಕೆಲಸ ಮಾಡುವಾಗ ಒಂದು ಎರಡು ಎರಡು ಕಾಳು ಇದನ್ನು ಹಾಕಿ ಕೊಟ್ರು ಅಂತ ಅಂಕೇರಿ ಗ್ರೀನ್ ಬಟಾಣಿ ಮತ್ತು ಕಡಲೆ ಕಾಳನ್ನ ತೊಗೊಂಬಂದೆ. ಹಾಗೆ ಫ್ರೆಂಡ್ಸ್, ಇದು ಹೇಳ್ಬೇಕಂತಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗೈತಲ್ಲ, ಸೊ ಹಾಗಾಗಿ ಈವ್ನಿಂಗ್ ಆ ಥರವಾಗಿ ಯೂಸ್ ಮಾಡ್ತೀನಿ. ಏಳು ರೂಪಾಯ್ಗೆ ಒಂದಂತ ಫ್ರೆಂಡ್ಸ್, ಭಾಳ ಸಸ್ತಾದೊಳಗೆ ಸಿಕ್ಕು. ಸೊ ಹಾಗಾಗಿ ಅದು ಏನೋ ಒಂದು ಅರ್ಧ ಪ್ಯಾಕೆಟ್ ತೊಗೊಂಡ್ರು ನಮ್ಮ ಮನೆಯವರು. ಸೊ ಇವಾಗ ಯಾಕಂದ್ರೆ ಇಲ್ಲಿ ಮಹಾರಾಷ್ಟ್ರ ಒಳಗೆ ಮಳೆ ಭಾಳ ಇರುತ್ತೆ ಫ್ರೆಂಡ್ಸ್, ಹಾಕಿದ ಬಟ್ಟೆನೇ ಒಣಗಂಗಿಲ್ಲ. ಸೊ ಹಾಗಾಗಿ ಅಂತ ಅಂಕೇರಿ ಮಳೆಗಾಲ ಹೋಗುತ್ತನ ಯೂಸ್ ಆಗುತ್ತೆ. ನೈಟ್ ಇಷ್ಟು ಅವನಿಗೆ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಅದನ್ನು ತೊಗೊಂಬಂದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆಯವರು ಮತ್ತು ಚಿಕನ್ ತೊಗೊಂಬಂದರು. ಸಂಡೇ ಅಂತೂ ನಮ್ಮ ಮನ್ಯಾಗ ಫಿಕ್ಸ್ nonveg ಇರಬೇಕು. ಸೊ ಡಿಫ್ರೆಂಟಾಗಿ biryaniನೂ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮತ್ತು ಗ್ರೇವಿ ಮಾಡಿದ್ರೆ ಚಲೋ ಆಗುತ್ತೆ ಅಂತ ಅಂಕೇರಿ ಇಲ್ಲೆಲ್ಲ ಮ್ಯಾರಿನೇಟ್ ಮಾಡಿಡಾತಿದ್ದೆ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಇಟ್ಟು ಅಂದ್ರೆ ಟೇಸ್ಟ್ ಭಾರಿ ಬರುತ್ತಂತ. ಸ್ವಲ್ಪ ನಾನು ಚಿಕನ್ ತೊಳ್ಕೊಂಡಿನಿ ಫ್ರೆಂಡ್ಸ್. ಉಪ್ಪು ಅರ್ಶಿಣ ಪುಡಿ ಹಾಕಿ ಚಿಕನ್ ತೊಳ್ಕೊಂಡು ಪುದೀನ, ಕೊತ್ತಂಬರಿ, ಮೊಸರು, ಗರಂ ಮಸಾಲ, ಧನಿಯಾ ಪುಡಿ, ರೆಡ್ ಚಿಲ್ಲಿ ಪೌಡ್ರ, ಆಮೇಲೆ ಚಿಕನ್ ಪೌಡ್ರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ, ಕಸೂರಿ ಮೆಂತಿ ಅದನ್ನೆಲ್ಲನೂ ಹಾಕಿ ಒಂದು ಉಪ್ಪು, ಸ್ವಲ್ಪ ಲಿಂಬೆಕಾಯಿ ರಸ ಅದನ್ನೆಲ್ಲ ಹಾಕಿ ಕೈಲೇ ಕಲಿಸ್ಕೋಬೇಕು ಫ್ರೆಂಡ್ಸ್. ಅಂದ್ರೆ ಉಪ್ಪು ಖಾರ ಎಲ್ಲ ಮಸಾಲೆ ಚಂದ ಹತ್ತದ. ಒಂದು ಹತ್ತು ನಿಮಿಷ ಬಿಡಬೇಕು. ಮೊಸರು ಹಾಕಿರ್ತೇವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಜಲ್ದಿ ನೆನೆಯುತ್ತೆ. ಇದನ್ನು ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು biryaniಗೆ ಫ್ರೆಂಡ್ಸ್ ಏನಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರತ್ತೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನನ ಹಾಕಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇಲ್ಲಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪುದೀನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ biryani ಮಾಡೋಕೆ ಫ್ರೆಂಡ್ಸ್ ಸ್ವಲ್ಪ ಒಂದು ಒಂದು ಮೂರ್ಲಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ನಿಮ್ಮ ಕಡೆ ತುಪ್ಪ ಇತ್ತಂದ್ರೆ ತುಪ್ಪನೂ ಹಾಕಿರಿ, ಟೇಸ್ಟ್ ಮಸ್ತ್ ಬರುತ್ತೆ. ನನ್ನ ಕಡೆ ತುಪ್ಪ ಖಾಲಿಯಾಗಿತ್ತು, ಹಾಕಿ ಆಮೇಲೆ ಹೋಲ್ಸ್ ಸ್ಪೈಸಸ್ ಎಲ್ಲ ಹಾಕೀನಿ ಫ್ರೆಂಡ್ಸ್. ನಿಮ್ಮ ಕಡೆ ಏನೇನು ಇರ್ತಾವೆ ಸ್ಪೈಸಸ್ ಹಾಕಿ ಆಮೇಲೆ ಈರುಳ್ಳಿನ ಹಾಕ್ಕೊಂಡಿನಿ ಉದ್ದುದ್ದಾಗಿ ಕಟ್ ಮಾಡಿಕೊಂಡು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಾಕತ್ತೀನಿ ಫ್ರೆಂಡ್ಸ, ನೋಡ್ಕೊಂಡು ಹಾಕ್ಕೊಳ್ಳಿ. ಅಲ್ಲಿನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಕ್ಸರ್ಗೆ ಹಾಕಿರ್ತೇವೆ. ಆವಾಗ ಹಂಗಾರೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ಚೆಂದಾಗಿ ಮಿಕ್ಸ್ ಮಾಡಿ ಇವಾಗ ಟೊಮೆಟೊನ ಹಾಕಾಕತ್ತೀನಿ ಫ್ರೆಂಡ್ಸ. ಟೊಮೆಟೊ ಫುಲ್ ಮೆತ್ತಗಿದ್ದು, ಸಾರಿ ಫುಲ್ ರೆಡ್ ಇದ್ದಿದ್ದು ತೊಗೋರಿ. ನಂದು ನಮ್ಮ ಮನೆಯವರು ಫುಲ್ ರೆಡ್ ಇದ್ದಿದ್ದು ಟೊಮೆಟೊ ತರಂಗಿಲ್ಲ, ಯಾಕಂದ್ರೆ ತಾಳ್ಕೆ ಬರಲ್ಲ ಅಂತ. ಹಾಗಾಗಿ ಅದೇನು ಪೇಸ್ಟ್ ಮಾಡ್ಕೊಂಬಂದಿದ್ವಲ್ಲ ಫ್ರೆಂಡ್ಸ್, ಅದನ್ನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಇವಾಗ ಅದೇನೇನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಫ್ರೆಂಡ್ಸ್, ಅದ್ರೊಳಗೆ ಒಂದು ಸ್ವಲ್ಪ ಪೀಸ್ ತೊಗೊಂಡು ಅದನ್ನ ಹಾಕಾಕತ್ತೀನಿ.
ಒಂದು ನಾಲ್ಕೈದು ಪೀಸ್ ತೊಗೊಂಡು ಭಾಳ ಮಾಡಾಕತ್ತಿಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ನಮ್ಮಿಬ್ಬರಿಗೆ ಎಲ್ಲ. ಹುಡುಗರು ನಮ್ಮ ಅಥರ್ವ ಊಟ ಮಾಡಲ್ಲ, ಇನ್ನು ಖಾರ ಅಷ್ಟೊಂದು ತಿನ್ನಲ್ಲ, ಆರು ಸ್ವಲ್ಪ ತಿಂತಾನೆ. ಸೊ ಹಂಗಾಗಿ ನೋಡ್ತಾ ಇರ್ಬೋದು ಶಕ್ ಚಂದ ಬಂದೈತೆ ಅಂತ. ಇವಾಗೆಲ್ಲ ಅಕ್ಕಿನ ತೊಳೆದು ಅಕ್ಕಿ ಹಾಕಿನ ಸ್ವಲ್ಪ ಕಸೂರಿ ಮೆಂತಿನ ಹಾಕಿನಿ. ಮೆಂತ್ಯ ಹಾಕಿ ಉಪ್ಪನ್ನು ಹಾಕಿ ಇಟ್ಟೆ ಫ್ರೆಂಡ್ಸ, ನೀರನ್ನ ಹಾಕಿ ಕುದಿಯಾಕ. ಇಲ್ಲಿ ಹಾಗೇನೆ ಚಿಕನ್ ಸುಕ್ಕಾನು ಮಾಡ್ಕೊಂಡೆ ಫ್ರೆಂಡ್ಸ. ಅದಕ್ಕೇನು ಎಣ್ಣೆ ಹಾಕ್ಕೊಂಡು ಅದೇನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಅದನ್ನ ಚಿಕನ್ ಹಾಕಿ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕಿ ಸ್ವಲ್ಪ ಖಾರ ಹಾಕಿ ಅದನ್ನು ಏನಂತಾರಲ್ಲ ರೆಡಿ ಮಾಡಿದೆ. biryani ಕೂಡ ರೆಡಿ ಆಯಿತು ಫ್ರೆಂಡ್ಸ. ಇದು ಏನಪ್ಪ ಇಷ್ಟು ಗಟ್ಟಿ ಬಂದದಂದ್ರೆ ಕೊಬ್ಬರಿ ಖಾಲಿಯಾಗಿತ್ತು ಫ್ರೆಂಡ್ಸ್, ಹಾಗಾಗಿ ಹುರ್ಗಡ್ಲೆ ಅಂತಾರಲ್ಲ ಅದನ್ನ ಹಾಕಿನಿ. ಸೊ ಹಾಗಾಗಿ ಫುಲ್ ಗಟ್ಟಿ ಬಂದೈತಿ, ಸ್ವಲ್ಪ ಹುರ್ಗಡ್ಲೆ ಜಾಸ್ತಿ ಆಗಿತ್ತು. ಭಾರಿ ಅಂದ್ರೆ ಭಾಳ ಗಟ್ಟಿ ಬಂದಿತ್ತು. ಸ್ವಲ್ಪ ಇನ್ನೊಂದು ಚೂರು ತೆಳು ಆಗೋದಿತ್ತು ಫ್ರೆಂಡ್ಸ್ ಇದು ಗ್ರೇವಿ. ಚಪಾತಿಗೆ ಓಕೆ, ಅನ್ನಕ್ಕೆ ಅಷ್ಟೊಂದು ಗಟ್ಟಿ ಸರಿ ಅನ್ಸಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿದ್ರೂ ಅದು ಈಗ ಅಷ್ಟು ಸರಿ ಆಗಂಗಿಲ್ಲ. ಇರಲಿ, ಅದ್ರ ಜೋಡಿ ಮತ್ತು ಮೊಸರು ಬಜ್ಜಿ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಬಿಟ್ಟೆ. ಟೇಸ್ಟ್ ಮಾತ್ರ ಭಾರಿ ಆಗಿತ್ತು ಫ್ರೆಂಡ್ಸ, ನೋಡ್ತಾ ಇರ್ಬೋದು. ಯಾಕಂದರೆ ಎಲ್ಲನೂ ಕಲಸಿ ಇಟ್ಟಿರ್ತೇವಲ್ಲ, ಅದೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಿಡ್ಕೊಂಬಿಟ್ಟಿರ್ತದೆ. ಪೇಸ್ಟ್ ಚಿಕನ್ ಗ್ರೇವಿ ಮಾತ್ರ ಮಸ್ತಾಗಿತ್ತು. ಹಾಗೆ biryani ನೋಡ್ತಾ ಇರ್ಬೋದು, ಅಷ್ಟು ಉದುರು ಉದುರಾಗಿ ಚಲೋ ಬಂದಿತ್ತು ಅಂತ ಫ್ರೆಂಡ್ಸ. ನಂದು ಸ್ವಲ್ಪ ಕ್ಯಾಮ್ರಾ ಅಷ್ಟೊಂದು ಸರಿ ಇಲ್ಲ, ಹಾಗಾಗಿ ನಾನು ಎಷ್ಟೋ ಎಫರ್ಟ್ ಹಾಕಿ ನಾನು ಅಡುಗೆ ಮಾಡಿ ಇದನ್ನು ಮಾಡಿದ್ರೂ ಅಷ್ಟೊಂದು ಸರಿಯಾಗಿ ನಿಮ್ಗೆ ಅದು ಕಾಣಿಸೋದಿಲ್ಲ. ಆದಷ್ಟು ಬೇಗ ನಾನು ಫೋನ್ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ. ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು, ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್ ನಾನು. ನಮ್ಮ ಅಥರ್ವ ಆರುನ ಫೋನೆಲ್ಲ ಅದೇನಂತಾರಲ್ಲ ಅವ್ರ ಕೈ ಒಳಗಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಇದು ಹೋಗಿತ್ತದು, ಅಷ್ಟೊಂದು ಕ್ಲಿಯರ್ ಇಲ್ಲ. ತೊಗೋಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ, ನೋಡೋಣ ಯಾವಾಗ ತೊಗೋತೀನಿ ಅಂತ. ನೋಡ್ತಾ ಇರ್ಬೋದು, ಇವತ್ತಿನ full plate non veg batting ಅಂತ ಹೇಳ್ಬೋದು. ಚಪಾತಿ, chikengrevy, biryani, ಆಮೇಲೆ ಇದ್ರ ಮೊಸರು ಬಜ್ಜಿ, ಸೈಡ್ ಈರುಳ್ಳಿ, ಟೊಮೆಟೊ, ಮೃಷ್ಟಾನ್ನ ಭೋಜನ ಅಂತ ಹೇಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್. Delivery take care, bye, love you all, keep supporting. ಎಲ್ಲರೂ ಸಹ ಕೊನೆ ತನಕ ನೋಡಿದವ್ರಿಗೆಲ್ಲರಿಗೂ thank you so much. Okay, bye, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ.